ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನ ಪ್ರೀತಿ ಮಾಡಿ ದೇವರಿಂದ ದಯೆಯನ್ನು ಹೊಂದಿಕೊಳ್ಳುವುದಕ್ಕೂ ದೇವರೊಟ್ಟಿಗೆ ಸಮಯವನ್ನು ಕಳೆದು ಆತನ ಪ್ರಿಯ ಮಕ್ಕಳೆಂದು ಕರೆಸಿಕೊಳ್ಳುವುದಕ್ಕೂ ಸಿದ್ಧ ಮನಸ್ಸಿನಿಂದ ಬಂದಿರುವಂಥ ನಿಮ್ಮೆಲ್ಲರನ್ನು ಆತನ ನಾಮದಲ್ಲಿ ವಂದಿಸುವಂಥವನಾಗಿದ್ದೇನೆ. ಚೆನ್ನಾಗಿದ್ದೀರಾ? ದೇವಾದಿ ದೇವನ ಕೃಪೆಯಿಂದಲೂ ಅನುದಿನ ನಾವು ನಮ್ಮ ಸಮಯವನ್ನು ಆತನ ಪಾದದಲ್ಲಿ ಕಳೆಯುತ್ತಾ ಇದ್ದೇವೆ. ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ಒಂದು ಮಗು ವ್ಯವಸಾಯಗಾರನಾದಂಥ ತಂದೆಯೊಟ್ಟಿಗೆ ಹೊಲದಲ್ಲಿ ಹೋಗುತ್ತಿರುತ್ತಾನೆ. ಹೊಲದಲ್ಲಿ ಹೋಗುತ್ತಿರುವಾಗ ಅಲ್ಲಿಯೇ ಇದ್ದಂಥ ಭತ್ತದ ಸಸಿಗಳನ್ನು ಕಂಡು ಆ ಮಗುವು ತಂದೆಯ ಬಳಿಯಲ್ಲಿ ಕೇಳುತ್ತಾರೆ, ಅಪ್ಪ, ಈ ಒಂದು ಭತ್ತ ಬಾಗಿಕೊಂಡಿರುವುದ್ಯಾಕೆ? ಆದರೆ ಈ ಬೇರೆ ಭತ್ತದ ತೆನೆಗಳು ಎದ್ದು ನಿಂತಿರುವುದ್ಯಾಕೆ ಎಂದು ಕೇಳಿದನು. ಆಗ ಆ ತಂದೆ ಹೇಳುತ್ತಾರೆ, ಪಾ, ತೂಕವುಳ್ಳ ಬಹಳ ಚೆನ್ನಾಗಿ ಬೆಳೆಯನ್ನು ಬೆಳೆದಿರುವಂಥ ಭತ್ತದ ತೆನೆಗಳು ಅವು ಬಾಗಿ ದೀನತೆಯಿಂದಿರುತ್ತವೆ, ಉಳಿದವುಗಳು ಕಾಳುಗಳು ಇಲ್ಲದೆ ಇರುವಂಥವುಗಳು ಎದ್ದು ನಿಂತಿರುತ್ತವೆ ಎಂದು ಹೇಳುತ್ತದೆ. ದೇವಜನವೇ, ದೇವರು ಹೇಳುತ್ತಾನೆ, ದೇವರು ದೀನರಿಗೆ ಕೃಪೆಯನ್ನು ಅನುಗ್ರಹಿಸುತ್ತಾನಂತೆ. ಹಾಗಾದರೆ ತಮ್ಮನ್ನು ದೀನತೆಯಿಂದ ತಗ್ಗಿಸಿಕೊಂಡವರಿಗೆ ದೇವರು ಕೊಡುವಂಥ ವಾಕ್ಯ ಭಾಗ ಏನು ಅಂತ ನೋಡೋಣವಾ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಆಮೇನ್, ಹಾಲೆಲೂಯ. ಕರ್ತನಿಗೆ ಸ್ತೋತ್ರ. ನಾನು ಹೇಳಿದಂಥ ಆ ಒಂದು ಸಣ್ಣ ಉದಾಹರಣೆಯಲ್ಲಿ ನೀವು ನೋಡುತ್ತೀರಿ, ದೇವರು ಬಹಳ ಒಂದು ವ್ಯವಸಾಯಗಾರನಂತೆ ಒಳ್ಳೆಯ ಕಾಳುಗಳಿಂದ ತುಂಬಿದ ಭತ್ತವನ್ನು ನೋಡಿ ಸಂತೋಷ ಪಡುವಂಥವನಾಗಿರುತ್ತಾನೆ. ಆ ಭತ್ತ ಏನು ಭಾರದಿಂದ ಬಾಗಿ ಕೆಳಕ್ಕೆ ಹೋಗುತ್ತದೆ, ಆದರೆ ಕಾಳುಗಳಿಲ್ಲದೇ ಇರುವುದು, ಹುಸಿಯಾಗಿರುವಂಥದ್ದು, ಟೊಳ್ಳಾಗಿರುವಂಥದ್ದು ಮೇಲೆ ನಿಂತುಕೊಳ್ಳುತ್ತದೆ. ಆದರೆ ಮೇಲೆ ನಿಂತುಕೊಂಡಿರುವುದನ್ನು ತಲೆ ಎತ್ತಿ ನಾನು ತಾನು ಎಂದು ತೋರ್ಪಡಿಸುವಂಥ ಆ ಭತ್ತದ ಟೊಳ್ಳಾದಂಥ ಒಂದು ತೆನೆಗಳನ್ನು ಆ ಒಂದು ರೈತನು ಇಷ್ಟಪಡೋದಿಲ್ಲ, ಅವುಗಳನ್ನು ಕೊಯ್ದು ಬೇರೆ ಹಾಕುತ್ತಾನೆ. ಆದರೆ ಭತ್ತದ ತೆನೆಗಳಿಂದ ಕೂಡಿದ ಭಾರವುಳ್ಳವುಗಳನ್ನು ಪ್ರೀತಿಯಿಂದ ತಾನು ತೆಗೆದುಕೊಳ್ಳುತ್ತಾನೆ. ಹಲ್ಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ಈ ಉದಾಹರಣೆ ನೀವು ಕೇಳಿದಾಗಲೇ ನಿಮಗೂ ನನಗೂ ಅರ್ಥ ಆಗುವಂಥ ವಿಚಾರ ಏನೆಂದರೆ, ದೇವರು ದೀನರನ್ನು ನೋಡಿ ಸೇರಿಸಿಕೊಳ್ಳುತ್ತಾನೆ, ಇಷ್ಟಪಡುತ್ತಾನೆ, ಅವರನ್ನು ಅನುಗ್ರಹಿಸುತ್ತಾನೆ. ನೋಡಿ, ವ್ಯವಸಾಯಗಾರನು ಕಾಳುಗಳನ್ನು ಕಣಜದಲ್ಲಿ ಕೂಡಿಸಿಕೊಳ್ಳುತ್ತಾನೆ, ಉಸಿಯನ್ನು ಅಂದರೆ ಟೊಳ್ಳನ್ನು ಅವನು ಬೆಂಕಿಗೆ ಹಾಕುತ್ತಾನೆ ಎಂದು ಹೇಳಲ್ಪಡುತ್ತದೆ. ದೇವರು ಹಾಗಾದರೆ ದೀನಭಾವದಿಂದಿರುವಂಥವರಿಗೆ ಪ್ರತಿಫಲವನ್ನು, ಗೌರವವನ್ನು, ಪ್ರೀತಿಯನ್ನು, ಆಶೀರ್ವಾದವನ್ನು ಕೊಟ್ಟೇ ಕೊಡುವಂಥವನು ಆಗಿದ್ದಾನೆ. ಯಾಕೋಬನ ಮೂಲಕವಾಗಿ ದೇವರು ಇವತ್ತು ಈ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವಂಥ ನಿಮಗೂ ನಿಮ್ಮ ಕುಟುಂಬಕ್ಕೂ ಮಕ್ಕಳಿಗೂ ತಿಳಿಯಪಡಿಸುವುದೇನೆಂದರೆ, ಯಾರು ದೀನಭಾವದಿಂದ ತಮ್ಮನ್ನು ತಗ್ಗಿಸಿಕೊಳ್ಳುತ್ತಾರೋ ಅವರಿಗೆ ಖಂಡಿತ ದೇವರು ಕೃಪೆಯನ್ನ ಅನುಗ್ರಹಿಸುತ್ತಾನೆ. ಕೆಲವು ಸಂದರ್ಭಗಳಲ್ಲಿ ಆ ಕಾಳುಗಳು ತುಂಬಿರುವುದರಿಂದ ಅವು ಬಾಗಿಕೊಂಡಿರುವುದು ಭಾರ ಅನಿಸಬಹುದು, ನೋವು ಅನಿಸಬಹುದು. ಆದರೆ ಫಲ ಇಲ್ಲದೆ ಇರುವುದು ಏನಕ್ಕೆ? ಫಲಭರಿತರಾಗಿರುವುದು ಒಳ್ಳೆಯದಕ್ಕೆ ತಾನೇ. ಹಾಗಾದರೆ ನಿಮ್ಮ ನನ್ನ ಜೀವಿತದಲ್ಲಿ ಕೆಲವು ಸಾರಿ ಈ ದೀನತೆ ಇಲ್ಲದೆ ಇರೋದ್ರಿಂದಲೇ ಫಲ ಕಾಣದೇ ಇರ್ತೇವೆ. ನಮ್ಮಲ್ಲಿ ಫಲ ಇದ್ದರೆ ದೀನತೆ, ದೀನತೆ ಇದ್ದರೆ ಫಲವನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗುತ್ತದೆ. ದೇವರು ಕೆಲವು ಬಳ್ಳಿಗಳನ್ನು ಇಟ್ಟಿರ್ತಾರೆ. ಕುಂಬಳಕಾಯಿ ಬಳ್ಳಿ, ಸೋರೆಕಾಯಿ ಬಳ್ಳಿಯನ್ನು ನೋಡ್ರಿ, ಇಲ್ಲವೇ ಹಾಗಲಕಾಯಿ, ತೂಕವುಳ್ಳಂಥ ದೊಡ್ಡ ದೊಡ್ಡ ಕಾಯಿಗಳುಳ್ಳ ಬಳ್ಳಿಗಳು ಕೂಡ ಮರಗಳಲ್ಲಿ ಬೆಳೆಯೋದಿಲ್ಲ, ಸಣ್ಣ ಬಳ್ಳಿಗಳಲ್ಲಿ ಬೆಳೆಯುತ್ತವೆ. ಅಂದರೆ ದೇವರು ಆ ಬಳ್ಳಿಗಳಿಗೆ ಬಲವನ್ನು ಕೊಟ್ಟು ಅವು ಮೇಲಕ್ಕೆ ಹೋದರೂ ಕೂಡ ಕುಂಬಳಕಾಯಿ ಅಂತ ಬಲವನ್ನು ಅವು ಒತ್ತುಕೊಳ್ಳುತ್ತವೆ ನೋಡಿ. ಹಾಲೆಲೂಯ. ಇವತ್ತು ದೇವಜನವೇ, ಸೋರೆಕಾಯಿ ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಇವು ತುಂಬ ತೂಕವಿದ್ದರೂ ಕೂಡ, ಪಡವಲಕಾಯಿ ಕೂಡ ಅವು ತೂಕ ಇದ್ದರೂ ಕೂಡ ಅವುಗಳನ್ನು ಬಳ್ಳಿಗಳು ಒತ್ತಿಕೊಳ್ಳುತ್ತವೆ. ಇವತ್ತು ನಿಮ್ಮ ಮೇಲೆ ಭಾರ ಇದೆ ಅಂದರೆ, ಜವಾಬ್ದಾರಿ ಇದೆ ಅಂದರೆ, ನಾನು ಬಳ್ಳಿ ಮರದ ಹಾಗೆ ನಾನಿಲ್ಲ ಅಂತ ಆಲೋಚನೆ ಮಾಡಬೇಡ್ರಿ. ದೀನತೆಯಿಂದ ನಾವಿರುವುದಾದರೆ ಕೃಪೆಯನ್ನು ದೇವರು ಅನುಗ್ರಹಿಸುತ್ತಾನೆ. ಆದರೆ ಇಲ್ಲಿ ಹೇಳ್ತಾ ಇರುವಂಥ ಮಾತೇನೆಂದರೆ, ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ. ಅಹಂಕಾರ ಪಡಬಾರದು. ಅದರಲ್ಲಿ ಪ್ರತ್ಯೇಕವಾಗಿ ದೇವರ ಮಕ್ಕಳಾಗಿರುವ ನಾವು ಅಹಂಕಾರದಿಂದಿರಬಾರದು, ದೀನಭಾವದಿಂದಿರಬೇಕೆಂದು ದೇವರ ವಾಕ್ಯವು ಹೇಳಿಕೊಡುತ್ತಾ ಇದೆ. ಕರ್ತನಲ್ಲಿ ಪ್ರಿಯ ದೇವಜನವೇ, ಜ್ಞಾನೋಕ್ತಿಗಳ ಗ್ರಂಥದಲ್ಲಿ 3ನೇ ಅಧ್ಯಾಯ 34ನೇ ವಚನದಲ್ಲಿ, ಯಾರು ಧರ್ಮವನ್ನು ತಿರಸ್ಕರಿಸುವರೋ ಅವರನ್ನು ಆತನೂ ತಿರಸ್ಕರಿಸುವನು, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುವನು ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ನನ್ನ ಪ್ರೀತಿಯ ದೇವಜನವೇ, ನೋಡ್ರಿ, ಇಲ್ಲಿ ಹೇಳುತ್ತಿರುವಂಥ ಮಾತು, ಯಾರು ಒಳ್ಳೆಯದನ್ನು ತಿರಸ್ಕರಿಸುತ್ತಾರೋ, ಧರ್ಮವನ್ನು ಅಂದರೆ ರಿಲಿಜನ್ ಅಂತಲ್ಲ, ಒಳ್ಳೆಯದನ್ನು ತಿರಸ್ಕರಿಸುತ್ತಾರೋ ಅವರನ್ನು ಆತನೂ ತಿರಸ್ಕರಿಸುವನು, ದೀನರಿಗಾದರೋ ಕೃಪೆಯನ್ನು ಅನುಗ್ರಹಿಸುವನು. ನೋಡಿದ್ರ, ಯಾಕೋಬ 4:6 ಹೇಳಿರೋ ಮಾತು, ಈ ಜ್ಞಾನೋಕ್ತಿ 3:34 ಹೇಳಿರೋ ಮಾತು ಏನಂದರೆ, ದೀನರಿಗಾದರೂ ದೇವರು ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿ ದೇವಜನವೇ, ಒಂದು ಬೈಬಲ್ ಕಾಲೇಜಲ್ಲಿ ನಾವು ನೋಡುತ್ತಾ ಇದ್ದೀವಿ, ತುಂಬ ಜನರು ಓದಲಿಕ್ಕೆ ಬರ್ತಾ ಇದ್ರಂತೆ. ಅಲ್ಲಿ ಒಬ್ಬ ಕೆಲಸದಾಳು ಇದ್ದನು. ಆ ಕೆಲಸದಾಳು ಏನು ಮಾಡ್ತಾ ಇದ್ದ ಗೊತ್ತಾ? ಪ್ರತಿನಿತ್ಯ ಒಂದು ಮಕ್ಕರಿ ಇಲ್ಲವೇ ಒಂದು ಬುಟ್ಟಿಯನ್ನು ತೆಗೆದುಕೊಂಡು ಬಂದು ಆ ಒಂದು ಆಫೀಸಲ್ಲಿ, ಕ್ಲಾಸ್ ರೂಮ್ಗಳಲ್ಲಿ, ಎಲ್ಲ ಸ್ಥಳಗಳಲ್ಲಿ ಕಸ ಗುಡಿಸೋದು, ಆ ಬುಟ್ಟಿಯಲ್ಲಿ ಹಾಕ್ಕೊಂಡು ಹೋಗೋದು ಮಾಡ್ತಾ ಇದ್ದನ. ಎಲ್ಲರೂ, ಓ ನಾವು ಚೆನ್ನಾಗಿ ಓದ್ತಾ ಇದ್ದೇವೆ ನೋಡು, ಈತನು ಕೆಲಸ ಮಾಡ್ತಾ ಇದ್ದಾನೆ ಅಂತ ನೋಡ್ತಾ ಇದ್ರು. ಆದರೆ ಆ ವ್ಯಕ್ತಿ ಪ್ರತಿ ಸಾರಿ ಕಸ ಗುಡಿಸಲಿಕ್ಕೆ ಬರುವಾಗಲೂ ನಗುಮುಖದಿಂದ ತನ್ನನ್ನು ತಗ್ಗಿಸಿಕೊಂಡವನಾಗಿ ದೀನಭಾವದಿಂದ ಅಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದನು. ಆದರೆ ಏನು ಹೇಳ್ತಾ ಗೊತ್ತಾ, ಆ ವ್ಯಕ್ತಿಯ ಒಳ್ಳೆ ಗುಣ ಏನಾಗ್ತಾ ಇತ್ತು, ಪ್ರತಿ ಸಾರಿ ಆ ಒಂದು ಕಾಲೇಜಲ್ಲಿ ಗ್ರಾಜ್ಯುಯೇಷನ್ ಆಗಿ ವಿದ್ಯಾಭ್ಯಾಸ ಮುಗಿಸಿ ಹೋಗುವಂಥವರು ಖಂಡಿತವಾಗಿ ಆ ವ್ಯಕ್ತಿಯ ಕುರಿತಾಗಿ ಆತನ ತಗ್ಗಿಸಿಕೊಳ್ಳುವಿಕೆ, ದೀನತೆ, ಸಹಾಯ ಮಾಡೋದು, ಇದನ್ನೆಲ್ಲ ಸಾಕ್ಷಿ ಹೇಳ್ತಾ ಇದ್ದರಂತೆ. ಸುಮಾರು ಜನರು, ಸುಮಾರು ಬ್ಯಾಚ್ಗಳು ಯಾವಾಗಲೂ ಆತನು ವಿದ್ಯಾಭ್ಯಾಸ ಮಾಡಿಲ್ಲ, ಆತನು ಉನ್ನತನಾದವನಲ್ಲ, ಆತನು ಏನೂ ಸಾಧನೆ ಮಾಡಲಿಲ್ಲ. ಆದರೆ ಅವನ ಮಾತು, ನಡವಳಿಕೆ, ಆತನ ದೀನತೆಯನ್ನು ನೋಡಿದ ಅನೇಕ ವಿದ್ಯಾರ್ಥಿಗಳು ಪ್ರತಿ ಸಾರಿ ಅವರು ಕಾಲೇಜ್ ಬಿಟ್ಟು ಹೋಗುವಾಗ ಅಲ್ಲಿನ ಪ್ರಿನ್ಸಿಪಾಲು, ಅಲ್ಲಿನ ಪಾಠ ಹೇಳಿಕೊಡೋ ಲೆಕ್ಚರರ್ ಕುರಿತಾಗಿ ಮಾತನಾಡದೆ ಹೋದರೂ ಕೂಡ ಆ ವ್ಯಕ್ತಿಯ ಕುರಿತಾಗಿ ಮಾತನಾಡ್ತಾ ಇದ್ರು. ಅಲ್ಲಿರುವ ಪ್ರಿನ್ಸಿಪಾಲ್ಗೆ, ಅಲ್ಲಿರುವಂಥ ಮ್ಯಾನೇಜ್ಮೆಂಟಿಗೆ ಆಶ್ಚರ್ಯ, ಇದೇನು ಅಂಥವನ ಹೆಸರನ್ನು ಎಲ್ಲರೂ ಹೇಳ್ತಾರಲ್ವಾ ಅಂತ. ಆದರೆ ಅವನ ಕೆಲಸವನ್ನು ನೋಡುವಾಗ ಅವನು ಬಹಳ ದೀನನಾಗಿದ್ದನು. ದೇವಜನವೇ, ದೇವರ ಮುಂದೆ ನಾವು ಅಷ್ಟೇ ಎಷ್ಟು ಓದಿದ್ದೇವೆ ಮುಖ್ಯ ಅಲ್ಲ, ಎಷ್ಟು ದೊಡ್ಡ ಸಾಧನೆ ಮಾಡಿದ್ದೇವೆ ಮುಖ್ಯ ಅಲ್ಲ, ಆದರೆ ನಮ್ಮ ಮಾತು, ನಮ್ಮ ನಡವಳಿಕೆ, ನಮ್ಮ ಜೀವಿತ ಯಾರಾದರೂ ನಮ್ಮ ಬಗ್ಗೆ ಕೇಳಿದಾಗ ಅವರಪ್ಪ ಅವರು ಒಳ್ಳೆ ವ್ಯಕ್ತಿ, ಅವರು ತುಂಬ ದೀನತೆ ಉಳ್ಳವರು. ಅನೇಕರಂದುಕೊಳ್ಳುತ್ತಾರೆ ಕೆಳಗಡೆ ಕೂತ್ಕೊಳ್ಳೋದು ದೀನತೆ ಅಂತ, ತಮ್ಮ ಬಗ್ಗೆ ತಾವೇ ನಾನೇನೂ ಅಲ್ಲ ಅಂತ ತನ್ನನ್ನು ತಗ್ಗಿಸಿಕೊಂಡು ಸುಳ್ಳು ಹೇಳೋದು ದೀನತೆ ಅಂತ ಅಲ್ಲ. ಪ್ರಿಯ ದೇವಜನವೇ, ನಾಟಕ ಮಾಡೋದು, ತೋರ್ಪಡಿಸಿಕೊಳ್ಳುವುದು, ಕೆಳಗಡೆ ಕೂತ್ಕೊಳ್ಳುವುದಲ್ಲ ದೀನತೆ. ಅವರ ಜೀವಿತವೇ. ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತದೆ, ಡೌನ್ ಟು ಅರ್ತ್ ಪರ್ಸನ್ ಅಂತ ಹೇಳ್ತಾರೆ. ಅಂದರೆ ಆತನು ಬಹಳ ದೀನ ವ್ಯಕ್ತಿನಪ್ಪ, ಏನೋ ಭೂಮಿಯೊಳಗೆ ಇಳಿದು ಬಿಡ್ತಾನೇನೋ ಅನ್ನುವಷ್ಟು ಅಂತ ಹೇಳ್ತಾ ಇರ್ತಾರೆ. ದೇವರ ವಾಕ್ಯ ಹೇಳ್ತದೆ, ಅಂತಹವರಿಗೆ ನಾನೇನು ಮಾಡ್ತೇನೆ, ಕೃಪೆಯನ್ನು ಅನುಗ್ರಹಿಸುವೆನು ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ. ನಿಮ್ಮ ಬುಟ್ಟಿ, ನಿಮ್ಮ ಕೆಲಸ, ನಿಮ್ಮ ಜೀವಿತ ಹೇಗಿದೆ, ನಾವು ಎಂಥ ಸಾಕ್ಷಿಯನ್ನು ನಾವು ಕೊಡ್ತಾ ಇದ್ದೇವೆ ಅಂತ ದೇವರೆದುರು ನೋಡುತ್ತಾ ಇದ್ದಾರೆ. ಮೊದಲ ಪೇತ್ರನ ಪತ್ರಿಕೆಯಲ್ಲಿ ನಾವು ನೋಡುತ್ತೇವೆ, 5ನೇ ಅಧ್ಯಾಯ 5ನೇ ವಚನದಲ್ಲಿ, ಯೌವನಸ್ಥರೇ, ಅದೇ ರೀತಿಯಾಗಿ ಹಿರಿಯರಿಗೆ ಅಧೀನರಾಗಿರಿ, ನೀವೆಲ್ಲರೂ ದೀನ ಮನಸ್ಸೆಂಬ ವಸ್ತ್ರದಿಂದ ಸೊಂಟ ಕಟ್ಟಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ದೇವರು ಅಹಂಕಾರಿಗಳನ್ನು ಎದುರಿಸುತ್ತಾನೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ನೋಡಿದ್ರ, ಇದೇ ವಾಕ್ಯವನ್ನ ಇದು ಮೂರನೇ ಸಾರಿ ನೋಡ್ತಾ ಇದ್ದೇವೆ. ಯಾಕೋಬ 4:6ರಲ್ಲಿಯೂ, ಜ್ಞಾನೋಕ್ತಿಗಳು 3:34ರಲ್ಲಿಯೂ, ಮೊದಲ ಪೇತ್ರ 5:5 ವಾಕ್ಯದಲ್ಲಿಯೂ ಹೇಳುತ್ತಾ ಇರುವುದು ಏನಂದರೆ, ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ. ಹಾಗಾದರೆ ನಮಗೂ ದೇವರು ದೀನರಾಗಿರುವಂಥ ನಮಗೆ ದೇವರು ಕೃಪೆಯನ್ನು ಅನುಗ್ರಹಿಸುವುದಿಲ್ಲವಾ? ಯೇಸು ಸ್ವಾಮಿ ತಾನೇ ತನ್ನ ಶಿಷ್ಯರ ಪಾದಗಳನ್ನು ತೊಳೆದರು. ಅಂದರೆ ತೋರ್ಪಡಿಸಿಕೊಳ್ಳುವುದಕ್ಕಾಗಿಯೂ ಅಲ್ಲ, ಒಂದು ವೇಳೆ ಯಾರಿಗೂ ಹೇಳಿಕೊಳ್ಳುವುದಕ್ಕಾಗಿಯೂ ಅಲ್ಲ, ಆತನು ಕಾರ್ಯರೂಪಕ್ಕೆ ತಂದನು. ತನ್ನನ್ನು ಹಿಡಿದುಕೊಡುವಂಥ, ತನ್ನನ್ನು ಪ್ರಾಣಹಾನಿ ಮಾಡುವಂಥ ಶಿಷ್ಯನಾದ ಇಸ್ಕರಿಯೋತ ಯೂದನ ಪಾದವನ್ನು ಕೂಡ ತೊಳೆದನು ಎಂದು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ಯೇಸು ಸ್ವಾಮಿ ತಾನು ತೋರ್ಪಡಿಸಿಕೊಳ್ಳುವುದಕ್ಕಾಗಿ ಅಲ್ಲ, ದೀನತೆಯನ್ನು ತೋರಿಸುವುದಕ್ಕಾಗಿ. ಅದಕ್ಕೆ ದೇವರು ಆ ದೀನತೆಯ ಪ್ರಕಾರವಾಗಿ ಆತನು ಆತನನ್ನು ಅತ್ಯುನ್ನತವಾದಂಥ ಸ್ಥಾನಕ್ಕೆ ದೇವರು ಒಯ್ದನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಉನ್ನತವಾದ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದ ದೇವರು. ಇವತ್ತು ನಿಮ್ಮ ಜೀವಿತ, ನನ್ನ ಜೀವಿತ ಒಂದು ವೇಳೆ ಅಪ್ಪ ಎಷ್ಟು ಅಲ್ಪವಾದದ್ದು, ಇವರು ಮಾಡೋ ಕೆಲಸ ಎಷ್ಟು ಅಲ್ಪವಾದದ್ದು ಅಂದುಕೊಳ್ಳಬಹುದು. ಹಾಗಲ್ಲ, ದೇವರು ನೋಡುವುದು ಉನ್ನತವಾದಂಥ ನಮ್ಮ ದೀನ ಮನೋಭಾವವನ್ನು, ನಮ್ಮ ಕೆಲಸ, ನಮ್ಮ ಅಂತಸ್ತು, ಮನೆ, ನಮ್ಮ ಬಟ್ಟೆ, ನಮ್ಮ ವಿದ್ಯಾಭ್ಯಾಸ ನೋಡುವಂಥವನಲ್ಲ, ನಮ್ಮ ಮನಸ್ಸನ್ನು ನೋಡುವಂಥ ದೇವರು. ಒಂದು ಸಾರಿ ಒಂದು ರಾಜ್ಯದಲ್ಲಿ ರಾಜರುಗಳ ಕಾಲದಲ್ಲಿ ಒಂದೇ ಊರಿನಲ್ಲಿ ಒಂದೇ ಸ್ಥಳದಲ್ಲಿ ನಾವು ನೋಡುತ್ತಾ ಇದ್ದೀವಿ, ಒಬ್ಬನು ಅಕ್ಕಸಾಲಿಗ, ಅಂದರೆ ಅವನು ಬಂಗಾರದ ಕೆಲಸ ಮಾಡುವಂಥ ವ್ಯಕ್ತಿ. ಅದೇ ಬೀದಿಯಲ್ಲಿ ಕುಂಬಾರನಿದ್ದನು. ಈ ಯಾವಾಗಲೂ ಈ ಅಕ್ಕಸಾಲಿಗನು ಈ ಬಂಗಾರ ಕೆಲಸ ಮಾಡುವಂಥವನು ಅಕ್ಕಸಾಲಿಗ ಅಂತೀವಿ ತಾನೆ, ಓಕೆ, ಅವನ ನನಗೆ ಅನಿಸುತ್ತೆ. ಸೊ ಅವನೇನು ಮಾಡಿದ್ರು, ಯಾವಾಗಲೂ ನನ್ನ ಕೆಲಸ ಏನು ಗೊತ್ತಾ, ಬಂಗಾರದ ಕೆಲಸ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ಬಂಗಾರದ ಕೆಲಸ ಮಾಡುವವನು. ಆದರೆ ಈ ಕುಂಬಾರನು ಪಾಪ ಪರವಾಗಿಲ್ಲ, ನಾನು ಮಡಿಕೆ ಮಾಡುವವನು, ನಾನು ದೀನನು, ನಾನೇನೂ ಇಲ್ಲದವನು ಅಂತ ಅಂದುಕೊಳ್ಳುತ್ತಾ ಇದ್ದನು. ಒಂದು ಸಾರಿ ಆ ಊರಿಗೆ ಅರಸನು ಬಂದು ಅಲ್ಲಿರುವಾಗ ಅರಸನು ಒಂದು ಮಾತನ್ನು ಕೇಳಿದನು. ನೋಡ್ರಿ, ನಾನು ಒಂದು ವೇಳೆ ಒಂದು ಶುದ್ಧ ನೀರನ್ನು ನಾನು ಕುಡಿಯಬೇಕಾದ್ರೆ, ಆರೋಗ್ಯಕರವಾದಂಥ ನೀರನ್ನು ಕುಡಿಯಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಈ ಬಂಗಾರ ಮಾಡುವಂಥವನು ಬಂಗಾರ ಪಾತ್ರೆಯನ್ನು ಮಾಡಿಕೊಂಡು ಬಂದ. ಈ ಕುಂಬಾರನು ಸುಂದರವಾದ ಮಣ್ಣಿನ ಮಡಿಕೆಯನ್ನು ಮಾಡಿಕೊಂಡು ಬಂದ. ಈ ಬಂಗಾರದ ಪಾತ್ರೆಯನ್ನು ಇದನ್ನು ನೋಡುವಾಗ ರಾಜನಿಗೆ ಈ ಮಣ್ಣಿನ ಮಡಿಕೆ ಶುದ್ಧ ನೀರನ್ನು ಕೊಡುತ್ತದೆ, ಇದು ಕುಡಿಯಲಿಕ್ಕೆ ಯೋಗ್ಯವಾದದ್ದನ್ನು ಕುಡಿಯುತ್ತದೆ, ಇದು ಎಲ್ಲರಿಗೂ ಸಿಗುತ್ತದೆ ಎಂದು ಹೇಳಿ ಕುಂಬಾರನ ಮಡಿಕೆಯನ್ನು ತೆಗೆದುಕೊಂಡನು. ಆಗ ಆ ಅಕ್ಕಸಾಲಿಗನಿಗೆ ಖಂಡಿತ ಅವಮಾನವಾಯಿತು. ಯಾಕೆಂದರೆ ಬಂಗಾರದಿಂದ ಮಾಡಿದ ಪಾತ್ರೆಯನ್ನು ಅರಸನು ಸ್ವೀಕರಿಸಲಿಲ್ಲ, ದೀನನಾಗಿರುವ ಇವನ ಒಂದು ಮಡಿಕೆಯನ್ನು ಸ್ವೀಕರಿಸಿದನಲ್ಲವಾ ಎಂಬುದಾಗಿ. ನನ್ನ ಪ್ರಿಯ ದೇವಜನವೇ, ದೇವರಿಗೆ ಬಂಗಾರದ ಕೊರತೆ ಇಲ್ಲ, ಹಣದ ಕೊರತೆ ಇಲ್ಲ, ಆತನಿಗೆ ಜ್ಞಾನದ ಕೊರತೆ ಇಲ್ಲ, ಆತನಿಗೆ ಎಲ್ಲವೂ ಇದೆ. ಆತನಿಗೆ ನಾವು ಮೆಚ್ಚಿಸಬೇಕಾಗಿರುವುದು ಬಂಗಾರದಿಂದಲ್ಲ, ವಜ್ರ ವೈಢೂರ್ಯಗಳಿಂದಲ್ಲ, ನಮ್ಮ ದೀನ ಮನಸ್ಸಿನಿಂದ ನಾವು ಆತನನ್ನು ಮೆಚ್ಚಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಅದಕ್ಕೆ ದೇವರ ವಾಕ್ಯದಲ್ಲಿ ನಾವು ಜ್ಞಾನೋಕ್ತಿ 18:12 ಭಂಗಕ್ಕೆ ಮೊದಲು ಗರ್ವದ ಹೃದಯ, ಮಾನಕ್ಕೆ ಮುಂಚೆ ದೈನ್ಯ ಅಂತ ಹೇಳ್ತದೆ. ಮಾನಕ್ಕೆ ಮುಂಚೆ ದೈನ್ಯ ಅಂದರೆ ಒಂದು ದೀನತೆ ಇರುವಾಗಲೇ, ದೈನ್ಯತೆ ಇರುವಾಗಲೇ ಮಾನವು ಬರುತ್ತದೆ, ಮಾನವು ಬರುತ್ತದೆ. ಆದರೆ ಅಲ್ಲಿ ಹೇಳ್ತದೆ, ಭಂಗಕ್ಕೆ ಮೊದಲು ಗರ್ವ. ಗರ್ವ ಇದ್ದರೆ ಖಂಡಿತ ನೆಕ್ಸ್ಟು ಏನು ಗೊತ್ತಾ? ಭಂಗ. ಅದೇ ದೈನ್ಯ ಇದ್ದರೆ ಮಾನ. ಎಷ್ಟೋ ಜನರೇನೆಂದರೆ ಗರ್ವ ಪಡ್ತಾ ಇರ್ತಾರೆ, ಹೊಗಳಿಕೊಳ್ಳುವುದು ಹೇಳಿಕೊಳ್ಳುವುದರಲ್ಲಿ ಗರ್ವ ಪಡ್ತಾ ಇರ್ತಾರೆ. ಆದರೆ ನನ್ನ ಪ್ರಿಯ ದೇವಜನವೇ, ದೇವಾದಿ ದೇವನು ಕರ್ತಾದಿ ಕರ್ತನಾಗಿರುವ ಯೇಸು ಕ್ರಿಸ್ತನ ಕೂಡ ದೇವರ ವಾಕ್ಯದಲ್ಲಿ ಹೇಳುತ್ತದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 5-7 ವಚನಗಳು, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ, ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲಲ್ಲೇನೋ ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು. ಆತನು ಇದನ್ನು ಹೇಳಲಿಲ್ಲ, ಆತನು ಮಾಡಿ ತೋರಿಸಿದನು. ದೀನತೆಯಿಂದ ಯೇಸುವಿನ ಶಿಷ್ಯರ ಪಾದಗಳನ್ನೇ ಯೇಸು ಸ್ವಾಮಿ ತೊಳೆದಾಗ ಅವರೆಲ್ಲರೂ, ಸ್ವಾಮಿ ನೀವು ನಮ್ಮ ಪಾದಗಳನ್ನು ತೊಳೆಯುವುದೇನಪ್ಪ ನೀವು ಯಾಕೆ ತೊಳಿತಾ ಇದ್ದೀರಾ ಅಂದರು. ಇಲ್ಲ ಇಲ್ಲ, ನಾನು ಆ ರೀತಿ ಮಾಡದೆ ಹೋದರೆ ನನ್ನಲ್ಲಿ ನಿಮಗೆ ಪಾಲಿಲ್ಲ ಎಂದು ಹೇಳಿದರು. ನನ್ನ ಪ್ರಿಯ ದೇವಜನ, ಯೇಸು ಸ್ವಾಮಿ ದೇವರು, ದೇವರಿಗೆ ಸರಿಸಮಾನನಾದವನು. ಆದರೆ ಆ ಸ್ಥಾನವನ್ನು ಬಿಟ್ಟು ಬಂದರೆ ಮಾನವನಾಗಿ, ಆ ಮಾನವನಾಗಿ ಬರುವಾಗ ಎಷ್ಟೋ ನಿಂದನೆ, ವೇದನೆ, ಕಷ್ಟ ಅಂತ ಗೊತ್ತಿತ್ತು. ಆದರೂ ನಮಗೋಸ್ಕರ ಆತನು ದೀನನಾಗಿ ಬಂದನು. ಇವತ್ತು ಆತನು ಮಾಡಿದ ತ್ಯಾಗಕ್ಕಾಗಿ ನಾವು ದೀನತೆಯನ್ನು ತೋರಿಸುತ್ತೇವಾ? ಆತ ನನಗಾಗಿ ಆ ಕೆಲಸವನ್ನು ಮಾಡಿದ್ದಾನಪ್ಪ ಎಂಬ ದೀನಭಾವ ನಿಮ್ಮಲ್ಲಿ ನನ್ನಲ್ಲಿ ಇದೆಯಾ? ದೇವಜನವೇ, ಇವತ್ತು ಒಡನೆಯೇ ಪ್ರತಿಫಲ ನಿಮಗೆ ಸಿಗದೇ ಇರಬಹುದು, ಒಡನೆಯೇ ಆಶೀರ್ವಾದ ಬರದೇ ಇರಬಹುದು. ಗಿಡ ಹಾಕಿದ ತಕ್ಷಣ ಫಲ ಕಾಣಲಿಕ್ಕೆ ಸಾಧ್ಯ ಇಲ್ಲ. ವ್ಯಾಪಾರ ಪ್ರಾರಂಭಿಸಿದ ತಕ್ಷಣ ದೊಡ್ಡವರಾಗಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿ ಮಗು ಹುಟ್ಟಿದ ತಕ್ಷಣ ಬೆಳೆದು ಓಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಮಯ ಬೇಕು. ಅಲ್ಲಿಯವರೆಗೂ ದೀನಭಾವ, ದೈನ್ಯತೆ ಅನ್ನುವುದು ಬಹಳ ಬಹಳ ಮುಖ್ಯವಾದಂಥ ಕಾರ್ಯ. ಪಂಡಿತ ರಮಾಬಾಯಿ ಅನ್ನುವಂಥವರು ನಮ್ಮ ದೇಶದಲ್ಲಿರುವಂಥ ಒಬ್ಬ ಉನ್ನತವಾದಂಥ ಸ್ತ್ರೀ. ಆಕೆ ಒಳ್ಳೆ ವಿದ್ಯಾಭ್ಯಾಸ ಮಾಡಿದಳು, ಒಳ್ಳೆಯ ಹಿನ್ನೆಲೆಯಿಂದ ಬಂದಳು, ಬಹಳ ಹೆಸರುವಾಸಿಯಾದಂಥ ವ್ಯಕ್ತಿ. ಯಾವಾಗ ಯೇಸು ಸ್ವಾಮಿಯನ್ನ ಪಂಡಿತ ರಮಾಬಾಯಿಯವರು ಅಂಗೀಕಾರ ಮಾಡಿಕೊಂಡ್ರೋ ಅವರು ಬಹಳ ದೀನತೆಯಿಂದ ಜೀವನ ಮಾಡಲಿಕ್ಕೂ, ಬಡವರೊಟ್ಟಿಗೂ ಬಲ್ಲಿದರೊಟ್ಟಿಗೂ ಕಷ್ಟದಲ್ಲಿರುವವರೊಟ್ಟಿಗೂ ಗುರುತಿಸಿಕೊಂಡು ಅದು ಹಿಂದುಳಿದವರ ಕುರಿತಾಗಿ, ಸ್ತ್ರೀಯರ ಕುರಿತಾಗಿ ಹೋರಾಟ ಮಾಡಲಿಕ್ಕೆ ಪ್ರಾರಂಭಿಸಿದರು. ನನ್ನ ಪ್ರಿಯ ದೇವಜನವೇ, ಎಲ್ಲರೂ ಆಕೆಯನ್ನು ಇಷ್ಟು ಒಳ್ಳೆ ವಿದ್ಯಾಭ್ಯಾಸ ಮಾಡಿಬಿಟ್ಟು ಇಷ್ಟು ಒಳ್ಳೆ ಸ್ಥಾನವನ್ನು ಇಟ್ಕೊಂಡು ಈ ಥರ ಮಾಡಲಿಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳಿದರು. ಆದರೆ ಅವರು ಹೇಳಿದರು, ದೊಡ್ಡವರ ಸಂಗಡ ಸಾಂಗತ್ಯ ಮಾಡುವುದಕ್ಕಿಂತ ದೀನರ ಸಂಗಡ ಸಂಬಂಧವನ್ನು ಏರ್ಪಡಿಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದರು. ಹೌದು, ಎಷ್ಟೋ ಸಾರಿ ಜನರು ದೊಡ್ಡ ದೊಡ್ಡ ಹೆಸರುಗಳುಳ್ಳವರೊಟ್ಟಿಗೆ ನಾವು ಸಂಬಂಧ ಇಟ್ಕೊಳ್ಬೇಕು, ಸಾಂಗತ್ಯ ಮಾಡಬೇಕು ಅಂದುಕೊಳ್ಳುತ್ತೇವೆ ಹೊರತು ದೀನರೊಟ್ಟಿಗೆ ಇರಬೇಕು ಅಂತ ಅಂದುಕೊಳ್ಳಲಿಕ್ಕೆ ಹೋಗುವುದಿಲ್ಲ. ಪಂಡಿತ ರಮಾಬಾಯಿಯವರು ಎಷ್ಟೊಂದು ಕಾರ್ಯಗಳನ್ನು ಮಾಡಿ ಒಂದು ಒಳ್ಳೆ ಸಾಕ್ಷಿ, ಮುಕ್ತಿ ಮಿಷನ್ ಅಂತ ಹೇಳಿ ಅವರು ಪ್ರಾರಂಭ ಮಾಡಿ ಮುಕ್ತಿ ಮಿಷನ್ನ ಮೂಲಕವಾಗಿ ಅನೇಕ ಸ್ತ್ರೀಯರಿಗೆ, ಅನೇಕ ಜನರಿಗೆ, ಅನೇಕರ ಜೀವಿತಗಳನ್ನು ಮಾರ್ಪಡಿಸಿದಂಥ ಸೇವೆಯನ್ನು ಮಾಡಿದ ನಮ್ಮ ದೇಶದ ಪಂಡಿತ ರಮಾಬಾಯಿ ಆ ಸಹೋದರಿಯವರು. ನನ್ನ ಪ್ರಿಯ ದೇವಜನರೇ, ದೇವರು ಯಾರನ್ನು ಬೇಕಾದರೂ ಉಪಯೋಗಿಸಿಕೊಳ್ಳುತ್ತಾರೆ. ನೀವು ನೋಡುತ್ತೀರಿ, ಕೆಲವು ಅರಸರುಗಳು, ನೆಬೂಕದ್ನೆಚ್ಚರ್ನಂಥ ಅರಸರುಗಳು ನನಗಿಂತ ಉನ್ನತರಿಲ್ಲ, ನನಗಿಂತ ದೊಡ್ಡವರಿಲ್ಲ, ನಾನೇ ಎಲ್ಲದಕ್ಕೂ ಮೇಲು, ನಾನೇ ಎಲ್ಲದಕ್ಕಿಂತ ಶ್ರೇಷ್ಠ ಅಂತ ಉಬ್ಬಿಕೊಂಡನು. ಅಲೆಕ್ಸಾಂಡರ್ the great ಅನ್ನುವಂಥವರು ಕೂಡ ನಾನೇ ಅಂತ ಹೇಳಿದರು. ಆದರೆ ಕೊನೆಗೆ ನೋಡುವಾಗ ಅವರು ನಾನೇ ಎಂಬುದನ್ನೆಲ್ಲ ಮರೆತು ಹೋಗಬೇಕಾಯಿತು. ಅವರು ತಮ್ಮನ್ನು ತಗ್ಗಿಸಿಕೊಳ್ಳುವಂತಾಯಿತು. ಅಯ್ಯೋ, ನಾವು ಮಾಡಿದ ತಪ್ಪು ಅಂತ ಕೆಲವರು ಅದರಿಂದ ನಾಶವಾಗಿ ಹೋದರು. ಇವತ್ತು ದೇವಜನವೇ, ನಾವು ಉನ್ನತಿಗೆ ಬರಬೇಕಾ? ದೇವರ ಕೃಪೆಯನ್ನು ಅನುಭವಿಸಬೇಕಾ? ದೇವರಿಂದ ಆಶೀರ್ವಾದ ಹೊಂದಬೇಕಾ? ದೀನ ಭಾವ ಬಹಳ ಮುಖ್ಯ. ದೀನ ಭಾವ ಇದ್ದರೇನೆ ಮಾನಕ್ಕೆ ಯೋಗ್ಯ. ಇಲ್ಲ ಅಂದರೆ ಗರ್ವ ಬಂದರೆ ಅದು ಏನಾಗ್ತದೆ? ದೇವ್ರ ವಾಕ್ಯ ಹೇಳಿದ ಹಾಗೆ ಭಂಗ ಆಗೋಗ್ತದೆ. ನಮ್ಮ ಆಸೆಗಳೆಲ್ಲವೂ ನಿರಾಸೆ ಆಗೋಗುತ್ತೆ ಎಂದು ದೇವ್ರ ವಾಕ್ಯ ಹೇಳುತ್ತದೆ. ಮತ್ತಾಯನು ಬರೆದ ಸುವಾರ್ತೆ 23:12 ತನ್ನನ್ನು ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಲೆಲೂಯ. ನಿನ್ನೆ ಲೈವಲ್ಲಿ ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಂಡೆವು. ಅದೇನೆಂದರೆ, ಯೇಸು ಸ್ವಾಮಿ ತನ್ನನ್ನು ದೀನಭಾವದಿಂದ ತಗ್ಗಿಸಿಕೊಂಡದ್ದರಿಂದ ತಂದೆ ದೇವರು ಆತನಿಗೆ ಸಕಲ ಆಶೀರ್ವಾದಗಳಿಗಿಂತ ಎಲ್ಲರಿಗಿಂತ ಮೇಲಾದ ನಾಮವನ್ನು ಕೊಟ್ಟನು. ಅದೇನೆಂದರೆ ದೇವರ ವಾಕ್ಯ ಹೇಳುತ್ತದೆ ಫಿಲಿಪ್ಪಿ 2:10, ಆದುದರಿಂದ ಸ್ವರ್ಗ, ಮರ್ತ್ಯ, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡ ಬಿದ್ದರು. ಹಾಲೆಲೂಯ. ಅಂದರೆ ಯೇಸು ಸ್ವಾಮಿ ತನ್ನನ್ನು ದೀನತೆಗೆ ಒಪ್ಪಿಸಿಕೊಟ್ಟದ್ದರಿಂದ ದೇವರು ಆತನನ್ನು ದೈನ್ಯಕ್ಕೆ ಎಪ್ಪಿಸಿದನು. ಅಂದರೆ ಉನ್ನತಿಗೆ ದೇವರು ಎಪ್ಪಿಸಿದನು. ಇವತ್ತು ನಾವೆಲ್ಲ ಕಳ್ಕೊಳ್ಬೇಕಾಗುತ್ತೆ. ದೇವರನ್ನ ನಂಬಿದರೆ ಇದೆಲ್ಲ ಬಿಟ್ಟು ಬಿಡಬೇಕಾಗುತ್ತೆ. ಅಯ್ಯೋ, ಇದು ಏನು ಪ್ರಯೋಜನ ಅಂತ ಅಂದುಕೊಳ್ತಾ ಇದ್ದೀರಾ? ಆ ರೀತಿ ಅಂದುಕೊಳ್ಳಬೇಡ್ರಿ. ಕರ್ತನು ನೀವು ಆಶಿಸಿದ್ದಕ್ಕಿಂತ, ಬೇಡಿದ್ದಕ್ಕಿಂತ, ನೀವು ಕೇಳಿದ್ದಕ್ಕಿಂತ, ನಂಬಿದ್ದಕ್ಕಿಂತ ಅಧಿಕವಾದ ಕೃತ್ಯಗಳನ್ನು ಮಾಡಿ ಸಂತೃಪ್ತಿ, ಸಮಾಧಾನವನ್ನು ನಿಮಗೆ ಕೊಟ್ಟೇ ಕೊಡ್ತಾರೆ. ಆದ್ದರಿಂದ ಎಲ್ಲಿ ನಮ್ಮನ್ನು ಬಿಸಾಡಿದರು, ಎಲ್ಲಿ ನಮ್ಮನ್ನು ಹೇಳಿದರು, ಏನು ಅಂದರೂ ಕೂಡ ಸರಿಯಪ್ಪ, ನೀವೇ ದೊಡ್ಡವರು, ಆಯಿತು ಅಂತ ನಾವು ದೀನಭಾವದಿಂದ ಇದ್ದರೆ ದೇವರು ಉಪಯೋಗಿಸುತ್ತಾನೆ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ಈ ದಿನದಲ್ಲಿ ಇಲ್ಲಿರುವಂಥ ವ್ಯಕ್ತಿಗಳು ಎಷ್ಟೋ ಸಾರಿ ತಗ್ಗಿಸಿಕೊಂಡರು, ದೀನತೆಯಿಂದ ಇದ್ದರು. ಆದರೆ ದುಷ್ಟರು, ದುರುಳರು ಇವರಿಗೆ ವಿರೋಧವಾಗಿ ಎದ್ದು ನಿಂತು ಇವರ ಸೊಸೆಯೇ, ಇವರ ದೇವರ ಅತ್ತೆಯೇ, ಇವರ ಗಂಡನೇ, ಹೆಂಡತಿಯೇ, ಇವರ ಮೇಲಧಿಕಾರಿಗಳೇ, ಇವರ ಮೇಲಿರುವಂಥ, ಇಲ್ಲಿ ಬೇರೆ ಸುತ್ತಲಿರುವಂಥ ಸಮಾಜದವರೇ ಕೂಡ ಇವರ ತಲೆಯ ಮೇಲೆ ಹತ್ತಿ ಕೂತುಕೊಂಡು ಇವರನ್ನು ತಬ್ಬಲು, ಇವರನ್ನು ಹಾಳು ಮಾಡಲು, ಇವರನ್ನು ಹೀಯಾಳಿಸಲು, ಇವರಿಗೆ ಅವಮಾನಪಡಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ನಜರೇತಿನ ಯೇಸುವೆ, ನಿನ್ನ ಪ್ರೀತಿಯ ಕರುಣೆಯ ಕರಕ್ಕೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ನೀವೇ ಪರಲೋಕದ ಮಹಿಮೆಯನ್ನು, ಆ ಒಂದು ತೇಜಸ್ಸನ್ನು ಬಿಟ್ಟು ಬಂದವರು, ಆದರೆ ನೀವು ಅದಕ್ಕಿಂತ ಹೆಚ್ಚಾದ ಮಹಿಮೆಯನ್ನು ಹೊಂದಿದ್ದೀರಿ. ಅಪ್ಪ, ಒಂದು ವೇಳೆ ನಾವು ಇವತ್ತು ದೀನತೆಯಿಂದಿರುವಾಗ ಒಂದು ವೇಳೆ ಅಲ್ಪ ಕಾಲಕ್ಕೆ ನಾವು ಎಲ್ಲವನ್ನ ಕಳ್ಕೊಳ್ಳಬಹುದು, ಆದರೆ ನಿತ್ಯವಾಗಿ ನೀನು ಅದ್ಭುತವಾದ ಕೃತ್ಯವನ್ನು ನಮ್ಮ ಜೀವಿತದಲ್ಲಿ ಮಾಡಲಿಕ್ಕೆ ಶಕ್ತನಾದ ದೇವರಾಗಿದ್ದೀರಾ. ನಿಮ್ಮ ನಾಮಕ್ಕೆ ಕೋಟ್ಯಾನುಕೋಟಿ ವಂದನೆಗಳು. ಸರ್ವಸ್ತುತಿಗೆ ಯೋಗ್ಯನಾದ ದೇವರೇ, ಪವಿತ್ರನಾದ ದೇವರೇ, ಪರಿಶುದ್ಧನಾದ ದೇವರೇ, ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ನೀವೇ ಸದುತ್ತರವನ್ನು ದಯಪಾಲಿಸಿ ಕೊಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ದೀನತೆಯಿಂದ ಇರುವ, ತಗ್ಗಿಸಿಕೊಳ್ಳುತ್ತಿರುವ, ಕ್ಷಮಿಸುತ್ತಿರುವ, ಏನಾದರೂ ಆಗಲಿ ಅಂತೇಳಿ ಸೇವೆ ಮಾಡುತ್ತಿರುವಂಥ ಇವರನ್ನ ಯೇಸಪ್ಪ ನೀವು ಕನಿಕರಿಸಿರಿ. ನೀವು ಹೊಂದಿದ ಉನ್ನತೋನ್ನತವಾದಂಥ ಆಶೀರ್ವಾದದಂತೆ ಇವರ ಮೇಲೆಯೂ ಸುರಿಯ ಮಾಡಿರಿಯಪ್ಪ. ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿದ ಪ್ರತಿ ಸಹೋದರಿಯನ್ನು, ಪ್ರತಿ ಸಹೋದರನನ್ನು, ಅವರ ಕುಟುಂಬವನ್ನು ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಿನ್ನಾತ್ಮನ ಶಕ್ತಿಯಿಂದ ಇವನ್ನ ಸ್ಪರ್ಶಿಸು ಕರ್ತನೆ. ಹಾಲೆಲೂಯ. ದೇವರೇ, ಹೌದಪ್ಪ, ಗರ್ವದಿಂದಿದ್ದರೆ ನೆಬೂಕದ್ನೆಚ್ಚರನಂತೆ ಅಪ್ಪ ಕರ್ತನೆ ನಾವು ನೋಡುತ್ತಾ ಇದ್ದೇವೆ, ಅಲೆಕ್ಸಾಂಡರ್ನಂತೆ ಬೇರೆಯವರಂತೆ ನಾವು ಬಿದ್ದು ಹೋಗ್ತೇವೆ ಸ್ವಾಮಿ. ಆದರೆ ತಗ್ಗಿಸಿಕೊಂಡವರನ್ನ ಉನ್ನತಕ್ಕೆ ತರತಿ. ಯೋಸೇಫನನ್ನು, ದಾನಿಯೇಲನನ್ನು, ದಾವೀದನನ್ನು, ಅಬ್ರಾಮನನ್ನು, ಯಾಕೋಬನನ್ನು ದೇವರೇ, ಅದೇ ರೀತಿ ನಿಮ್ಮ ಶಿಷ್ಯರುಗಳನ್ನು, ಪೌಲನನ್ನು ಕರ್ತನೆ, ಪೇತ್ರನನ್ನು ಕರ್ತನೆ ಉನ್ನತ ಸ್ಥಾನಕ್ಕೆ ಏರಿಸಿದ್ದಿ, ನಿನಗೆ ಸ್ತೋತ್ರ. ಅದರಂತೆ ಇವರನ್ನು ಅನುಗ್ರಹಿಸಬೇಕೆಂದು ಆರೋಗ್ಯ ಕೊಡು, ಸಾಲಬಾಧೆಗಳಿಂದ ಬಿಡುಗಡೆಯನ್ನು ಕೊಡು, ಕುಟುಂಬದಲ್ಲಿ ಸಮಾಧಾನ ಕೊಡು, ಸಂಬಂಧಗಳ ಮಧ್ಯೆ ಐಕ್ಯತೆಯನ್ನು ಕೊಡು, ಎಲ್ಲ ಕೃಪಾ ವರದಾನಗಳಿಂದ ತುಂಬಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.